ಸಂಖ್ಯೆ ಇರ್ತಕ್ಕಂಥದ್ದು. ಇಷ್ಟು ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ರಾಜ್ಯದಲ್ಲಿ ಒಬ್ಬರೇ ಒಬ್ಬರು ಶಾಸಕರು ಕಾಂಗ್ರೆಸ್ ಪಕ್ಷದಿಂದ ಸತತ 4 ಬಾರಿ ಚಾಮರಾಜನಗರದಲ್ಲಿ ಗೆದ್ದಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲೇ ಗೆದ್ದಿರೋದು. ಕಳೆದ ಸರ್ಕಾರ ಸಮ್ಮಿಶ್ರ ಸರ್ಕಾರದಲ್ಲಿ ಅವರಿಗೆ ಸಚಿವ ಸ್ಥಾನ ನೀಡಿದರೂ ಸಹ ನಮ್ಮ ಸಮಾಜದ ಅಭಿವೃದ್ಧಿನ ಮಾಡಲಿಕ್ಕಾಗಲಿಲ್ಲ. 6-7 ತಿಂಗಳು ಮಾತ್ರ ಅವಕಾಶ ಇದ್ದಿದ್ದು. ಆ ಕಾರಣಕ್ಕೆ ಈ ಬಾರಿ 2023 ಎಲೆಕ್ಷನ್ನಲ್ಲಿ ಸರ್ಕಾರ ಬಂದಂಥ ಸಮಯದಲ್ಲಿ ಮಿನಿಸ್ಟ್ರನ್ನ ಕೊಡ್ತೀವಿ ಅಂತ ಹೇಳಿ ಕೊನೆ ಕ್ಷಣದಲ್ಲಿ ಅವ್ರಿಗೆ ಕೈ ಬಿಟ್ಟೋಯ್ತು ಕಾರಣಾಂತರಗಳಿಂದ. ಆದರೆ ಈ ಬಾರಿ ಕ್ಯಾಬಿನೆಟ್ ರೀಶಫಲ್ ಮಾಡೋವಂಥ ಸಮಯ ಬರ್ದಿದೆ. ಈ ಸಮಯದಲ್ಲಿ ನಮ್ಮ ಸಮಾಜದ ಏಕೈಕ ಶಾಸಕರಾದಂಥ ಉಪ್ಪಾರ ಸಮಾಜ ನಮ್ಮದು ಪುಟ್ಟರಂಗ ಶೆಟ್ಟಿ ಅವರಿಗೆ ಸಚಿವ ಸ್ಥಾನ ನೀಡಬೇಕು ಅಂತೇಳಿ ನಾವು ರಾಷ್ಟ್ರೀಯ ನಾಯಕರಾದಂಥ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರೂ ಆದಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೂ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೂ ಹಾಗೂ ಡೆಪ್ಯೂಟಿ CM ಆದಂಥ DK Shivakumar ಅವ್ರಿಗೂ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಈ ಬಾರಿ ಯಾವುದೇ ಕಾರಣಕ್ಕೂ ತಾವು ತಪ್ಪದೆ ನಮ್ಮ ಸಮಾಜದ ಏಕೈಕ ಶಾಸಕರಾದ ಪುಟ್ಟರಂಗ ಶೆಟ್ಟರಿಗೆ ಸಚಿವ ಸ್ಥಾನವನ್ನು ಕೊಡಲೇಬೇಕು. ನಮ್ಮ ಸಮಾಜ ಬಹಳ ಹಿಂದುಳಿದಿದೆ. ನಮಗೆ ಕೊಟ್ಟಿರ್ತಕ್ಕಂಥದ್ದು ಒಂದೇ ಒಂದು ಸ್ಥಾನ ತಾವು. ಯಾಕೆಂದರೆ BJP JDS ನಮ್ಮನ್ನು ತಿರಸ್ಕಾರ ಮಾಡಿದೆ, ನಮ್ಮ ಸಮಾಜನ ಬೇಡ ಅಂತ ಹೇಳಿದೆ. ಆ ಕಾರಣಕ್ಕೆ ನಮ್ಮ ಉಪ್ಪಾರ ಸಮಾಜ ಇವತ್ತು 90ರಿಂದ 95 ಭಾಗ ನಮ್ಮ ಸಮಾಜ ಈ ಕಾಂಗ್ರೆಸ್ ಪಕ್ಷನೇ ಗುರುತಿಸ್ಕೊಂಡು ಬೆಂಬಲಿಸ್ಕೊಂಡು ಬರ್ತಾ ಇದೆ. ಆದರೆ ಒಬ್ಬರೇ ಒಬ್ಬರು ಶಾಸಕರಿದ್ದಾರೆ. ನಮ್ಮ ಸಮಾಜದ ಅಭಿವೃದ್ಧಿನ ಯಾರು ಮಾಡಬೇಕು? ನಮ್ಮ ಸಮಾಜದ ಶಾಸಕರು, ನಮ್ಮ ಸಮಾಜದ ಮಂತ್ರಿಗಳಾದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಹೊರತು ಇನ್ಯಾವುದೇ ಕಾರಣಕ್ಕೂ ಬೇರೆಯವರಿಂದ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ಆಗ್ರಹಿಸ್ತಾ ಇದ್ದೇವೆ. ಈ ಬಾರಿ ಅವರಿಗೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು, ಕೊಡಲೇಬೇಕು ಅಂಥೇಳಿ ನಾವು ಇಡೀ ನಮ್ಮ ಮೈಸೂರು ಜಿಲ್ಲಾ ಭಗೀರಥ ಉಪ್ಪಾರ ಸಂಘದ ವತಿಯಿಂದ ನಾನು ಜಿಲ್ಲಾಧ್ಯಕ್ಷನಾಗಿ ಎಸ್ ಯೋಗೀಶ್ ಉಪ್ಪಾರ ನನ್ನ ಹೆಸರು, ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. ನನ್ನ ಜೊತೆಗೆ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿನಲ್ಲಿ ಹೇಳಿಕೆ ಕೊಡಲಿಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕು, ಪಿರಿಯಾಪಟ್ಟಣ ತಾಲೂಕಿಂದ ಬಂದಿದ್ದಾರೆ ಸಮಾಜದ ಮುಖಂಡರುಗಳು, ಟಿ ನರಸೀಪುರ ತಾಲೂಕಿನ ಮುಖಂಡರುಗಳು ಬಂದಿದ್ದಾರೆ, KR ನಗರ ತಾಲೂಕಿನ ಮುಖಂಡರುಗಳು ಬಂದಿದ್ದಾರೆ, HD ಕೋಟೆ ತಾಲೂಕು ಮುಖಂಡರು ಬಂದಿದ್ದಾರೆ, ನಂಜನಗೂಡು ತಾಲೂಕು ಮುಖಂಡರು ಬಂದಿದ್ದಾರೆ. ಎಲ್ಲ ತಾಲೂಕಿನ ಉಪ್ಪಾರ ಸಮಾಜದ ಸಂಘ ಸಂಸ್ಥೆಗಳು, ಮುಖಂಡರುಗಳು, ಯಜಮಾನರು ಮತ್ತು ಕಾಂಗ್ರೆಸ್ ಪಕ್ಷದಲ್ಲೇ ಗುರುತಿಸ್ಕೊಂಡು ಸುಮಾರು 25 ವರ್ಷಗಳಿಂದ ಸೇವೆ ಸಲ್ಲಿಸ್ತಿರ್ತಕ್ಕಂಥವ್ರು ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯವ್ರನ್ನ ಭೇಟಿ ಮಾಡಿ, DK Shivakumar ಅವ್ರನ್ನೂ ಸಹ ಭೇಟಿ ಮಾಡಿ ನಾವು ಮನವಿಯನ್ನು ಕೊಡ್ತೇವೆ. ಅವ್ರ ಮುಂದೆನೇ ಕೂತ್ಕೊಳ್ತೀವಿ, ಹೋರಾಟ ಮಾಡ್ತೇವೆ. ಕೊಡಲಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಇದು ನಾವು ಯಾವುದೇ ಕಾರಣಕ್ಕೂ ನಿಮಗೆ ಘಂಟಾಘೋಷವಾಗಿ ಹೇಳಬೇಕು ಅಂತ ನಾವು ಬಯಸ್ತಾ ಇದ್ದೇವೆ. ಯಾಕೆಂತಂದರೆ ನಮಗೆ ಬೇಕು. ಇವತ್ತಿನ ಸಮಯದಲ್ಲಿ ನಮ್ಮ ಸಮಾಜ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಭಾಳ ಹಿಂದುಳಿದಿದೆ. ತಮಗೆ ಗೊತ್ತು, 2023 ಎಲೆಕ್ಷನ್ ವಿ ಸೋಮಣ್ಣ ಅಂತವ್ರನ್ನ BJP ಪ್ರಬಲ ಆಕಾಂಕ್ಷಿನ ಹಾಕಿ ಸೋಲಿಸಬೇಕು ಅಂತ ಪ್ರಯತ್ನ ಮಾಡಿದರು. ಆದರೂ ಸಹ ನಮ್ಮ ಉಪ್ಪಾರ ಸಮಾಜ ಮತ್ತು ಚಾಮರಾಜನಗರ ಕ್ಷೇತ್ರದ ಜನತೆ ನಮ್ಮ ಕೈ ಹಿಡಿದು ಪುಟ್ಟರಂಗ ಶೆಟ್ಟಿನ ಗೆಲ್ಲಿಸಿದ್ದಾರೆ. ಆ ಕಾರಣಕ್ಕಾದ್ರೂ ತಾವು ಕೊಡಲೇಬೇಕು. ನಿಮ್ಗೆ ಗೊತ್ತಿರ್ಬೋದು, ಮಾಧ್ಯಮದಲ್ಲಿ ಬಂದಿದೆ, BJPಯಿಂದ ಸೋಮಣ್ಣ ಅವ್ರು ನಿಂತು ಗೆದ್ದರೆ ಅವ್ರನ್ನ CM ಮಾಡ್ತೀನಿ ಅಂತ ಹೇಳಿದರು BJP ಪಕ್ಷ.
ಅಂಥವ್ರ ವಿರುದ್ಧನೇ ಇವತ್ತು ಪುಟ್ಟರಂಗ ಶೆಟ್ಟಿ ಗೆದ್ದು ಬಂದಿದ್ದಾರೆ ಅಂತಂದ್ರೆ ಅವ್ರಿಗೊಂದು ಸಚಿವ ಸ್ಥಾನ ಬೇಡವಾ? ಅದು ಏನು ಪ್ರಬಲವಾದಂಥ ಸಚಿವ ಸ್ಥಾನ ಕೊಡಬೇಕು. ಅವರು ಬಹಳ ಮುಖ್ಯವಾದಂಥ ಖಾತೆಯನ್ನು ಕೊಟ್ಟು ಚಾಮರಾಜನಗರದಲ್ಲಿ ಉಸ್ತುವಾರಿ ಸಚಿವರನ್ನಾಗಿ ಸಹ ಅವರು ಮಾಡಿ ನಮ್ಮ ಸಮಾಜದ ಅಭಿವೃದ್ಧಿಗೆ ಮತ್ತು ಏಳಿಗೆಗೆ.
ಪುಟ್ಟರಂಗ ಶೆಟ್ಟರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಏನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ನಮ್ದು ಇನ್ನೊಂದು ಮನವಿ ಇದೆ. ಈ ಮನವಿ ಏನಪ್ಪ ಅಂದರೆ, ನಿಮಗೆಲ್ಲ ಗೊತ್ತು, ಮಾಧ್ಯಮದವ್ರಿಗೆಲ್ಲ ಚೆನ್ನಾಗಿ ಗೊತ್ತು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವರುಣಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವ್ರನ್ನ ಸೋಲಿಸಬೇಕು ಅಂತ ಸತಾಯಗತಾಯ ಪ್ರಯತ್ನ ಪಟ್ಟಿದ್ದರು. ಅದು ಯಾರು ಪ್ರಭಾವಿ ನಾಯಕ ವಿ ಸೋಮಣ್ಣವರು ಈ ಕಡೆ ವರುಣಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನ ಸೋಲಿಸಬೇಕು, ಆ ಕಡೆ ಚಾಮರಾಜನಗರದಲ್ಲಿ ಪುಟ್ಟರಂಗ ಶೆಟ್ಟಿ ಸೋಲಿಸಬೇಕು ಅಂತ ಎರಡೂ ಕ್ಷೇತ್ರದಲ್ಲಿ ನಿಂತಿದ್ದಂಥ ವಿ ಸೋಮಣ್ಣವರು ಈ ಸಿದ್ದರಾಮಯ್ಯನವ್ರನ್ನ ಸೋಲಿಸಬೇಕು ಅಂತ ಪಣ ತೊಟ್ಟು ನಿಂತಿರೋ ಅಂಥ ಸಂದರ್ಭದಲ್ಲಿ ನಮ್ಮ ಮೈಸೂರು ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷರಾದಂಥ ಯೋಗೀಶ್ ಉಪ್ಪಾರ್ ಅವರು ಸಿದ್ದರಾಮಯ್ಯನವ್ರ ಜೊತೆಲಿ ಕಾಲಕ್ಕೆ ಚಕ್ರ ಕಟ್ಕೊಂಡು ಅವ್ರ ಗೆಲುವಿಗೆ ಶ್ರಮಿಸಿದ್ದಾರೆ. ಇಂಥವ್ರನ್ನ ಪರಿಗಣಿಸಿ ಅವ್ರಿಗೆ ಮುಂಬರುವ ದಿನಗಳಲ್ಲಿ ವಿಧಾನ ಪರಿಷತ್ ಸ್ಥಾನ ಇರ್ಬೋದು, ಇಲ್ಲ ನಿಗಮ ಮಂಡಳಿ ಸ್ಥಾನನ ಇರ್ಬೋದು ಕೊಡಬೇಕು ಅಂತೇಳಿ ನಾವು ಈ ಮೂಲಕ ತಮ್ಮ ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತಾಯಿದ್ದೀವಿ, ಆಗ್ರಹ ಪಡಿಸ್ತಾ ಇದ್ದೀವಿ. ದಯವಿಟ್ಟು ಇದು ತಮ್ಮ ಮುಖಾಂತರ ನಾವು ಹೋರಾಟ ಮಾಡೋದ್ರ ಜೊತೆಗೆ ನಿಮ್ಮ ಮಾಧ್ಯಮ ಮಿತ್ರರು ಸಹ ನಮ್ಮ ಹಿಂದುಳಿದ ವರ್ಗದ ಉಪ್ಪಾರ ಜನಾಂಗನ ಮೇಲೆತ್ತಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ನಾನಾದರೂ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಮಾದೇವ್ ಕಲ್ಲಂಗಡಿ ಮಾದೇವಸ್ವಾಮಿ ಅಂತ.
ಕರ್ನಾಟಕ ರಾಜ್ಯ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಲ್ಲಿ ನಮ್ಮ ಉಪ್ಪಾರ ಸಮಾಜದ ಎಲ್ಲ ಬಾಂಧವರು ಒಂದು ಮನವಿಯನ್ನು ಮಾಡ್ತಾಯಿದ್ದಾರೆ. ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ 25 ಲಕ್ಷ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ನಮ್ಮ ಉಪ್ಪಾರ ಸಮಾಜದ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಸಚಿವರಾದಂಥ ಪುಟ್ಟರಂಗ ಶೆಟ್ಟರ್ ಸಾಹೇಬರಿಗೆ 2023ನೇ ಇಸ್ವಿಯಲ್ಲಿ ಸಂಪುಟ ಸಚಿವ ಸ್ಥಾನ ನೀಡುವಂತಹ ಸಂದರ್ಭದಲ್ಲಿ ಅವರ ಹೆಸರು ಪ್ರಚಾರದಲ್ಲಿತ್ತು, ಪ್ರಸ್ತಾಪ ಆಗಿ ಬಂತು. ಮುಖ್ಯಮಂತ್ರಿಗಳು ಸಹ ಪುಟ್ಟರಂಗ ಶೆಟ್ಟರಿಗೆ ನಾವು ಯಾವುದೇ ಕಾರಣದಲ್ಲೂ ಸಚಿವ ಸ್ಥಾನವನ್ನು ಕೊಟ್ಟೇ ಕೊಡ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಕೊಟ್ಟಿದ್ದರು. ಕಾರಣಾಂತರಗಳಿಂದಾಗಿ ಕೊನೆಯ ಕ್ಷಣದಲ್ಲಿ ಕೈತಪ್ಪೋಯ್ತು. ಹಾಗಾಗಿ ಈ ಕರ್ನಾಟಕದಲ್ಲಿ ಬಡವರ ಬಂಧು ಹಿಂದುಳಿದವರ ನಾಯಕರಾದಂಥ ಪುಟ್ಟರಂಗ ಶೆಟ್ಟರ್ ಸಾಹೇಬ್ರಿಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಭಾಳ ಆತ್ಮರಿದ್ದಾರೆ. ಹಾಗಾಗಿ ಸತತವಾಗಿ 4 ಬಾರಿ ಗೆದ್ದಿರ್ತಕ್ಕಂಥ ಪುಟ್ಟರಂಗ ಶೆಟ್ಟರ್ ಸಾಹೇಬ್ರಿಗೆ ಸಚಿವ ಸ್ಥಾನವನ್ನು ಕೊಡಲೇಬೇಕು ಅಂತ ಹೇಳ್ತಾ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಉಪ್ಪಾರ ಸಮಾಜದವರು 90% ಪಕ್ಷಕ್ಕಾಗಿ ದುಡ್ದಂಥವ್ರು ಇದ್ದಾರೆ. ಅವರಿಗೆ ವಿಧಾನ ಪರಿಷತ್ ಸದಸ್ಯ ಸ್ಥಾನ ಅಥವಾ ನಿಗಮ.